ಈ ಪ್ರತಿ ವರ್ಷದಂತೆ ನಾನು ಎರಡ್ ಸಾವಿರದ ಹತ್ತರಲ್ಲಿ ಎಲೆಕ್ಷನ್ ಸೋತಾಗ ಬಿಟ್ಮೇಲೆ ಸ್ನೇಹಿತರುಗಳು ಮತ್ತು ಹಿತೈಷಿಗಳು ಈ ಹುಟ್ಟುಹಬ್ಬದ ಒಂದು ಸಂಸ್ಕೃತಿನ ಹುಟ್ಟಾಕಿದ್ರು. ಅವತ್ತಿಂದ ಇವತ್ತವರೆಗೂ ಸಾವಿರಾರು ಜನ ಸ್ನೇಹಿತರುಗಳು, ನಮ್ಮ ಹಿತೈಷಿಗಳು ಬಂದು ನನಗೆ ಹುಟ್ಟುಹಬ್ಬಕ್ಕೆ ಹಾರೈಸ್ಬಿಟ್ಟು ಹೋಗ್ತಾರೆ. ಅವರಿಗೆಲ್ಲ ಮೊದಲಿಗೆ ಕೃತಜ್ಞತೆಗಳು ಮತ್ತು ನನ್ನ ಧನ್ಯವಾದಗಳು. ರಾಜಕಾರಣದಲ್ಲಿ ಏನಂತ ಹೇಳಿದ್ರೆ, ಗೆದ್ದಾಗ ನೂರಾರು ಜನ ಇರೋದು ಸಹಜ. ಬಟ್ ಈ ಸೋತಿ ಸಾವಿರಾರು ಜನ ನನ್ಗೆ ಏನನ್ನ ಜೊತೆಲಿದ್ದಾರೆ ಅಂದ್ರೆ ಅವ್ರು ನನ್ನ ಮೇಲೆ ಇಟ್ಟಿರೋ ಒಂದು ವಿಶ್ವಾಸ. ಆ ವಿಶ್ವಾಸಕ್ಕೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಜೊತೆ ಒಳಗಡೆ ನನಗೆ ಜೀವನದಲ್ಲಿ ಏನನ್ನ ರಾಜಕಾರಣದಲ್ಲಿ ಅವಕಾಶ ಬರ್ಲಿ ಬರ್ದೇ ಇರ್ಲಿ, ನಾನ್ ಮಾತ್ರ ಸದಾ ಸೇವೆ ಮಾಡ್ಕೊಂಡು ನಮ್ ಕೈಯಲ್ಲಾಗಿದ್ದ ಸೇವೆ. ರಾಜಕಾರಣಿ ಅಂದ್ರೆ ಯಾರಿಗೂ ವಜ್ರ ವೈಡೂರ್ಯ ಎಲ್ಲ ಕೊಡೋಕ್ಕಾಗಲ್ಲ. ನಮ್ ಕೈಲಾಗಿದ್ದ ಸೇವೆನ ಭಾತೃತ್ವ ಭಾವನೆ ಇಟ್ಕೊಂಡು ಸ್ನೇಹಿತರುಗಳ ಜೊತೆಲಿ ಇದೇ ತರ ಅವರು ನೂರಾರು ವರ್ಷ ಇದ್ದಿ ನಮಗೂ ದೇವರ ಆಯುಷ್ ಆರೋಗ್ಯ ಎರಡು ಕೊಟ್ಟಿ ಕಾಪಾಡ್ಲಿ ಅಂತ ಕೇಳ್ಕೊಂಡು, ತಾವು ಎಲ್ಲ ಬಂದು ನನ್ಗೆ ಆರೈಸ್ ಆರೈಕೆ ಮಾಡಿ ವಿಶ್ ಮಾಡಿರೋದಕ್ಕೆ ತಮಗೂ ಎಲ್ಲರಿಗೂ ಕೃತಜ್ಞತೆಗಳು.
ಸರ್, ಕ್ಷೇತ್ರದಲ್ಲಿ ಆಗ್ತಿರೋ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಶಾಸಕರ ಬಗ್ಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏ, ಕ್ಷೇತ್ರದಲ್ಲಿ ಶಾಸಕರ ಅಭಿವೃದ್ಧಿ ಮಾಡ್ತಾನೆ ಇದ್ರಲ್ಲ, ನಿ- ಅಭಿವೃದ್ಧಿ ಅನ್ನೋದು ನಿರಂತರ. ಬ್ರಹ್ಮ ಬಂದ್ರುನು ಅಭಿವೃದ್ಧಿ ಅನ್ನೋದು ನಿರಂತರ. ಐದೈದು ವರ್ಷಕ್ಕೆ ಯಾವಾಗ್ಲೂನು ಆ ಸರ್ಕಾರ ಚೇಂಜ್ ಆಗ್ಬೋದು, ಕ್ಷೇತ್ರದಲ್ಲಿ ಯಾರು ಎಂ ಎಲ್ ಎಗಳು, ಬಟ್ ಕ್ಷೇತ್ರದಲ್ಲಿ ನ- ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೃಷ್ಣಪ್ಪ ಪ್ರಿಯ ಕೃಷ್ಣ ಅವರು ತಮಗೆಲ್ಲ ಗೊತ್ತಿರೋ ಹಂಗೆ ಯಾವುದೇ ತರದ ಹಣದಾಸೆ ದುರಾಸೆ ಇಲ್ಲದೆ ಮತ್ತು ಯಾವುದೇ ಇದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂದ್ರೂ ಅವ್ರು ಕೊಟ್ಟಿರುವಂತ ಒಂದು ಸೇವೆನ ಪ್ರತಿಯೊಂದು ಹಂತದಲ್ಲೂ ಹಂತ ಹಂತವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷ ಪರ್ಮನೆಂಟ್ ಸ್ಟ್ರಕ್ಚರ್ ಆಗಿ ಮೊನ್ನೆ ಒಂದು ನಮ್ಮ ಮಹಾನಗರ ಪಾಲಿಕೆ ವೆಜಿಟೇಬಲ್ ಪಾಲಿಕೆ ಬಜಾರ್ ಆಯ್ತು. ಇನ್ನ ಸ್ವಲ್ಪ ದಿವಸದಲ್ಲಿ ನಮ್ಮ ಒಂದು ಆಡಿಟೋರಿಯಂ ಗಿರಿಮನ್ ಸಾಮಪ್ಪ ಬಯಲುರಂಗ ಮಂದಿರ, ಹೊಸಳ್ಳಿ ಒಳಗಡೆ ಒಂದು ಗೌರ್ಮೆಂಟ್ ಸ್ಕೂಲು, ಕನಕ ಭವನ, ರೆಫರಲ್ಸ್ ಹಾಸ್ಪಿಟಲ್ಸ್, ಈ ತರ ನೂರಾರು ಕೆಲಸಗಳು ಮಾಡ್ತಾ ಇದ್ದಾರೆ. ದೇವರು ಭಗವಂತ ಅವ್ರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಮತ್ತು ಇನ್ನ ಉನ್ನತವಾದ ಅಧಿಕಾರ ಕೊಡ್ಲಿ ಅಂತ ಕೇಳ್ಕೊಂಡು, ಅವ್ರಿಗೂ ನನ್ನ ಮೇಲೆ ಆ, ವಿಶ್ವಾಸ ಇಟ್ಟಿರೋದಕ್ಕೆ ಎಲ್ಲರಿಗೂ ಕೃತಜ್ಞತೆ ತಿಳಿಸ್ತೇನೆ.